ರೀತಿ ಪ್ರಶ್ನೆಗಳು ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಬಹಳಷ್ಟು ಕೇಳ್ತಾರೆ. ಇಲ್ಲಿ ನಾವು ಇಲ್ಲಿ ನೋಡ್ಬೇಕು, ಇಲ್ಲಿ 7 ಇದೆ, ಇಲ್ಲಿ 1 ಇದೆ, ಇಲ್ಲಿ 42 ಆಗಿದೆ. ಇಲ್ಲಿ 7 ಇದೆ, ಇಲ್ಲಿ 2 ಇದೆ, ಇಲ್ಲಿ 35 ಆಗಿದೆ. ಇಲ್ಲಿ 7 ಇದೆ, ಇಲ್ಲಿ 3 ಇದೆ, ಇಲ್ಲಿ 28 ಆಗಿದೆ. ಇಲ್ಲಿ 7 ಇದೆ, 6 ಇದೆ. ಇಲ್ಲಿ ಎಷ್ಟಾಗುತ್ತೆ ಅನ್ನೋದನ್ನ ನೀವು ಏನಾದರೂ ಕೂಡಿಸಿದರು ಅಥವಾ ಕಳೆದಿದರು, ಗುಣಾಕಾರ ಮಾಡಿದರು ಅನ್ನೋದನ್ನ ನೀವು ಗಮನಿಸಿ. ಇಂಥವು ಪರೀಕ್ಷೆಯಲ್ಲಿ ಕೊಟ್ಟಾಗ ಸ್ವಲ್ಪ ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿದಾಗ ನಮಗೆ ಉತ್ತರ ಸಿಗುತ್ತೆ. ಓಕೆನಾ? ನೋಡಿ, ಇಲ್ಲಿ 7 ಅಂದ್ರೆ ಈ 7 minus 1 is equal to 6. 1 ಅಂದ್ರೆ ಏಳರಲ್ಲಿ ಒಂದನ್ನ ಕಳೆದ್ರೆ ಆರು ಬರುತ್ತೆ. ಈ ಆರಕ್ಕೆ ನಾವು ಈ ಏಳನ್ನ ಗುಣಾಕಾರ ಮಾಡಿದ್ರೆ ನಮ್ಗೆ ಉತ್ತರ 42 ಬರುತ್ತೆ, ಇಲ್ಲಿ ಬರುತ್ತೆ. ಅದು ಇವೆಲ್ಲವೂ ಅದೇ ತರ ಮಾಡ್ಕೊಂತ ಹೋಗೋದು. ಈಗ ಏಳರಲ್ಲಿ ಎರಡನ್ನ ಕಳೀರಿ, ನಿಮ್ಗೆ ಎಷ್ಟು ಬರುತ್ತೆ? ಏಳರಲ್ಲಿ ಎರಡು ಕಳೆದ್ರೆ ಐದು ಬರುತ್ತೆ. ಏಳನ್ನ ಗುಣಾಕಾರ ಮಾಡ್ರಿ. ಈ ಏಳರಲ್ಲಿ ಎರಡನ್ನ ಕಳೆದ್ರೆ ನಮ್ಗೆ ಐದು ಬಂತು. ಈ ಏಳನ್ನ ಐದು ಜೊತೆಗೆ ನಾವು ಗುಣಾಕಾರವನ್ನು ಮಾಡಿದ್ರೆ ನಮ್ಗೆ 35 ಬಂತು, ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ಏಳಿದೆ. ಈ ಏಳರಲ್ಲಿ ಮೂರನ್ನ ಕಳೀರಿ, ನಿಮ್ಗೆ ಎಷ್ಟು ಬರುತ್ತೆ? ನಾಲ್ಕು ಬರುತ್ತೆ. ಅದನ್ನ ಈ ಏಳರಿಂದ ಗುಣಾಕಾರವನ್ನು ಮಾಡ್ರಿ, 28 ಬರುತ್ತೆ ಉತ್ತರ, 20 ಇದೇ. ಇದನ್ನು ಕೂಡ ಅದೇ ರೀತಿಯಾಗಿ ನೋಡ್ರಿ, ಏಳರಲ್ಲಿ ಆರನ್ನ ಕಳೀರಿ, ನಮ್ಗೆ ಒಂದು ಬರುತ್ತೆ. ಈ ಒಂದನ್ನ ಏಳರಿಂದ ನಾವು ಗುಣಾಕಾರ ಮಾಡಿದಾಗ ನಮ್ಗೆ ಉತ್ತರ ಏಳು ಬರುತ್ತೆ. ಅಂದ್ರೆ ಇಲ್ಲಿ ಎಷ್ಟು ಬರುತ್ತೆ ಉತ್ತರ? ಎಷ್ಟು ಬರುತ್ತೆ? ಏಳು. ಇಷ್ಟು ಜಸ್ಟ್.